Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಅಂಕಿಗಳನ್ನ ಹೇಗೆ ಬರೆಯೋದು ಹಾಗೆ ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಅದು ಯಾವ್ಯಾವ ನಂಬರ್ಸ್ ಅಂದರೆ 11 to 20. 11 ಇದನ್ನು ಕನ್ನಡದಲ್ಲಿ ಅಂದರೆ ಕನ್ನಡ ಅಂಕಿಲಿ 1 1, ಸೊ 11 ಅಂತ ಬರಿತೀವಿ. ಇದು ನಿಮಗೆ 1 to 9 ಕಲ್ತಿದ್ರೆ ಈಸಿ ಆಗುತ್ತೆ ಹೇಗೆ ಬರೆಯೋದು ಅಂತ. ಹಿಂದಿನ ವಿಡಿಯೋದಲ್ಲಿ 1 to 9 ಹೇಗೆ ಬರೆಯೋದು ಅಂತ ಹಾಕಿದ್ದೀನಿ, ಅದನ್ನು ಕಲ್ತ್ಕೊಂಡ್ರೆ ಇದು ತುಂಬ ಈಸಿ ಆಗುತ್ತೆ. ನೀವು ಯಾವುದೇ ನಂಬರ್ ಕೂಡ ಆರಾಮಾಗಿ ಬರಿಬೋದು. ಅಂದರೆ 1ರಿಂದ 9ರವರೆಗಿನ ಅಂಕಿಗಳನ್ನ ಕಲ್ತ್ಕೊಂಡ್ರೆ ಯಾವ ನಂಬರ್ ಬೇಕಾದರೂ ಬರಿಬೋದು. 11 ಇದನ್ನು ಅಕ್ಷರದಲ್ಲಿ 11 ಅಂತ ಬರಿತೀವಿ. ನೆಕ್ಸ್ಟ್ ಯಾವ ನಂಬರ್ ಇದು? 12. 12ಗೆ 1 ಮತ್ತು 2 ನಂಬರ್ಸ್ ಇದೆ. ಸೊ 1ಗೆ ಈ ಥರ, 2ಗೆ ಈ ಥರ. ಸೊ 12 ಅಂತ ಹೇಳ್ತೀವಿ ಕನ್ನಡದಲ್ಲಿ, 12. ನೆಕ್ಸ್ಟ್ ನೀವೇ ಟ್ರೈ ಮಾಡ್ಬೋದಲ್ವ ಈಗ. ನಂಬರ್ 13 ಕನ್ನಡದಲ್ಲಿ 13. ಏನಂತ ಹೇಳ್ತೀವಿ ಕನ್ನಡದಲ್ಲಿ? 13. ನೆಕ್ಸ್ಟ್ ನಂಬರ್ 14, 1ಗೆ ಈ ಥರ, 4ಗೆ ಈ ಥರ. ಸೊ ಇದನ್ನು ನಾವು 14 ಅಂತ ಹೇಳ್ತೀವಿ. 11, 12, 13, 14. ನೆಕ್ಸ್ಟ್ ನಂಬರ್ 15, 1ಗೆ ಈ ಥರ. ನೆಕ್ಸ್ಟ್ 5, 5ಗೆ ಈ ಥರ. ಇದನ್ನು 15 ಅಂತ ಹೇಳ್ತೀವಿ, 15. ನೆಕ್ಸ್ಟ್ ನಂಬರ್ 16, 1 ಮತ್ತು 6. ಇದನ್ನು ಕನ್ನಡದಲ್ಲಿ 16 ಅಂತ ಹೇಳ್ತೀವಿ, 16. ನೆಕ್ಸ್ಟ್ ನಂಬರ್ 17, 1 ಮತ್ತು 7, 17. ಕನ್ನಡದಲ್ಲಿ 17 ಅಂತ ಹೇಳ್ತೀವಿ. Next number 18. Next number ಯಾವುದು? 18. ಇದನ್ನು ಕನ್ನಡದಲ್ಲಿ 18. ಏನಂತ ಹೇಳ್ತೀವಿ? 18. ನೆಕ್ಸ್ಟ್ ನಂಬರ್ 19, 1 ಮತ್ತು 9, ಇದು 19. ಕನ್ನಡದಲ್ಲಿ 19.
ನೆಕ್ಸ್ಟ್ 20 ಅಂದರೆ 20, 2 ಮತ್ತು 0 ಹಾಕೋದು, 20. ಇದಿಷ್ಟು 11ಇಂದ 20ವರೆಗಿನ ಕನ್ನಡ ಅಂಕಿಗಳು ಹಾಗೆ ಅದನ್ನು ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಮತ್ತೊಂದು ಸರಿ ಹೇಳ್ತೀನಿ. 11, 12, 13, 14, 15, 16, 17, 18, 19, 20.